ಆಹಾರ ನಾಗರಿಕ ಸರಬರಾಜು, ಗ್ರಾಹಕರ ವ್ಯವಹಾರಗಳ ಇಲಾಖೆ ಹಾಗೂ ಜಿಲ್ಲಾಡಳಿತ ಸಹಯೋಗದಲ್ಲಿ ಚಾಮರಾಜನಗರದಲ್ಲಿ ನಿನ್ನೆ ಆಯೋಜಿಸಿದ್ದ ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆಯನ್ನು ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ಅಧ್ಯಕ್ಷ ಶ್ರೀನಿಧಿ ಉದ್ಘಾಟಿಸಿದರು. ಈ ವೇಳೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಈಶ್ವರ್, ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಲಕ್ಷ್ಮಿ ಮತ್ತಿತರರು ಉಪಸ್ಥಿತರಿದ್ದರು.
ದಿನಾಚರಣೆ 2024ರ ಸ್ವಾಗತಿಸಲು ಆಹಾರ ಇಲಾಖೆ.
ಉಳಿಸೋದಕ್ಕೆ ಅವಶ್ಯಕತೆ ಇರಬೇಕು. ಸುಮ್ಮನೆ ಬಂದು ಅವ್ರಿಗೆ
ಡಬಲ್ ಸೇರಿರುತ್ತೆ, ಇದು ನಿಂತಿರ್ತವೆ. ಇದು ಇದ್ರ ಮೇಲೆ ಕೂತಾಗ ಮಾತ್ರ.
ಬಳಿಕ ಶ್ರೀನಿಧಿ, ಸಾರ್ವಜನಿಕರು ತಮಗಾದ ವಂಚನೆಗಳ ಬಗ್ಗೆ ದೂರು ದಾಖಲಿಸಿ ಸೂಕ್ತ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಅವರಿಗೆ ಮಾಹಿತಿ ನೀಡುವುದು ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆಯ ಪ್ರಮುಖ ಉದ್ದೇಶವಾಗಿದೆ ಎಂದರು.
ಅದನ್ನು ನೀವು ಜಾರಿ ಮಾಡುವಂಥ ಅಧಿಕಾರ ನಿಮಗಿರುತ್ತೆ. ನಾವು 30 ದಿನದೊಳಗೆ ಅದನ್ನು ಪರಿಹರಿಸಿಕೊಡ್ಬೇಕು ಅಂತ ಹೇಳಿ ಒಂದು ಆದೇಶವನ್ನು ಹಾಕ್ತೀವಿ. ಅದನ್ನು ಅವ್ರು ಪರಿಹರಿಸಬೇಕಾಗತ್ತೆ. ಪರಿಹರಿಸದೇ ಇದ್ದ ಪಕ್ಷದಲ್ಲಿ ಅವರು ಕಾನೂನಿನ ಪ್ರಕಾರ ಶಿಕ್ಷೆಗೆ ಅರ್ಹರಾಗ್ತಾರೆ.
ಹಿರಿಯ ಸಿವಿಲ್ ನ್ಯಾಯಾಧೀಶ ಈಶ್ವರ್, ಸಾರ್ವಜನಿಕರು ಕಾನೂನಿನಡಿ ಪ್ರತಿಪಾದಿಸಿರುವ ಹಕ್ಕುಗಳು ಹಾಗೂ ಕರ್ತವ್ಯಗಳ ಬಗ್ಗೆ ಅರಿಯಬೇಕು, ಆಗ ಮಾತ್ರ ವಂಚನೆಯಿಂದ ಪಾರಾಗಲು ಸಾಧ್ಯ ಎಂದರು.
ಆದೇಶ ಆದದ್ರಲ್ಲಿ ಅತೃಪ್ತಿ ಆದ್ರೆ ಯಾರು ಅತೃಪ್ತಿ ಆಗ್ತಾರೆ, ಆ ಆದೇಶನ ಇದ್ರ ಮೇಲೆ ಮೇಲ್ಮನವಿನ ಇದು ನ್ಯಾಷನಲ್ ಕನ್ಸ್ಯೂಮರ್ ಫೋರಂ ಮುಂದೆ ಅಪೀಲ ಮೇಲ್ಮನವಿ ಹಾಕ್ಬೋದು. ಒಂದು ವೇಳೆ ಅಲ್ಲಿ ನ್ಯಾಷನಲ್ ಕನ್ಸ್ಯೂಮರ್ ಫೋರಂ ಮುಂದೆ ಆಗಿರುವಂತಹ ಆದೇಶನ ನೀವು ಚಾಲೆಂಜ್ ಮಾಡಬೇಕು ಅಂದ್ರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಮುಂದೆ ಅಪೀಲ್ ಹಾಕ್ಬೋದು.
ಜಿಲ್ಲಾ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗದ ಸದಸ್ಯೆ ಭಾರತಿ, ಶೈಕ್ಷಣಿಕ, ಆರೋಗ್ಯ, ವಿಮೆ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಾರ್ವಜನಿಕರು ಅನುಭವಿಸುತ್ತಿರುವ ವಂಚನೆಗಳ ಕುರಿತು ದೂರು ದಾಖಲಿಸಬಹುದಾಗಿದೆ ಎಂದು ತಿಳಿಸಿದರು.
ಮಾಡುವಂಥದ್ದು, ಗಾಜು ಕೊಡ್ತಾ ಇರುವಂಥದ್ದು, ಇಂಥವುಗಳನ್ನ ನಾವು ಸರಿಪಡಿಸೋದಕ್ಕೆ ತುಂಬ ಶ್ರಮೆ ಮಾಡ್ತೀವಿ. ಇನ್ನು ಇತ್ತೀಚೆಗೆ ಎಲೆಕ್ಟ್ರಿಕ್ ಸ್ಕೂಟರ್ಗಳು ನಮ್ಮ ಮಾರುಕಟ್ಟೆಗೆ ಬಂದಿದೆ. ಆದರೆ ಬರೀ ಡಿಫೆಕ್ಟೇ ಜಾಸ್ತಿ, ಹೆಚ್ಚಿನ ಸಂಖ್ಯೆಯಲ್ಲಿ ಡಿಫೆಕ್ಟ್ ಇರುವಂಥದ್ದು ಕಂಡು ಬರ್ತಾ ಇದೆ. ಅಂಥವ್ರು ಕೂಡ ಈಗ ಕೇಸ್ಗಳನ್ನ ಹಾಕ್ಬೋದು.